ನಿಮಿಷಗಳ ಕಾಲ ಯೋಗವನ್ನು ಮಾಡ್ಲಿಕ್ಕಿದ್ದೇವೆ. ಅದು ಸೂರ್ಯ ನಮಸ್ಕಾರದಿಂದ ಹಿಡಿದು ಎರಡು ಆಸನಗಳನ್ನು ಮಾಡ್ಲಿಕ್ಕೆ ಇರ್ತೇವೆ. ಆ ಎಲ್ಲರಿಗೂ ಮಾಡ್ಬೋದು ಅಂತ ತಿಳ್ಕೊಳ್ತೇನೆ. ಸುಲಭದಲ್ಲಿ ಮಾಡಿ ಮಾಡಿಕೊಂಡು ಹೋಗುವ. ನಾವು ಅಲ್ಲೇ ಅಂತರದಲ್ಲಿ ನಿಂತ್ಕೊಳ್ಳುವ, ಸ್ವಲ್ಪ ಪಕ್ಕ ಪಕ್ಕದಲ್ಲಿ. ಆ ಇಲ್ಲಿ ಮಧ್ಯದಲ್ಲಿ ಎಲ್ಲದರಿಂದ ಮೊದಲು ಬರಬೇಕಾದಂತ ಸ್ಥಿತಿ ಅಂದ್ರೆ ಅದು ಸಮತಲ ಸ್ಥಿತಿ. ಯೋಗದ ಒಂದು ಬೆನ್ನೆಲುಬು ಅಂತ ಹೇಳ್ಬೋದು ಇದ್ರನ್ನು. ಇಲ್ಲಿಂದ ಈಗ ಸೂರ್ಯ ನಮಸ್ಕಾರ ಮಾಡ್ಲಿಕ್ಕೆ ಹೊರಡುವ ನಾವು. ಆ ಫಸ್ಟಿಗೆ ನಮಸ್ಕಾರ ಸ್ಥಿತಿಗೆ ಬರುವ. ಕೈಯನ್ನು ಮೇಲಿಂದ ತಂದು ಹೀಗೆ ತರಬೇಕು. ಭೂಮಿಗೆ ಸಮಾನಾಂತರವಾಗಿ ಇರಬೇಕು. ನಮಸ್ಕಾರ ಹೀಗೆ ಇರಬಾರ್ದು, ಹೀಗಿರ್ಬೇಕು. ನೆಲಕ್ಕೆ ಕೈಯನ್ನಿಟ್ಟಾಗ ಅದು ಸಮವಾಗಿ ಇರಬೇಕು. ಇಲ್ಲಿಂದ ಈಗ ಮೇಲೆಗೆ ಮೆಲ್ಲಗೆ ಉಸಿರು ತಗೊಳ್ತಾ ಸ್ಲೋ ಆಗಿ ಮೇಲೆ ಹೋಗುವ. ಎಷ್ಟಾಗ್ತದೆ ಅಷ್ಟು ಹಿಂದೆಗೆ ನೋಡ್ಬೇಕು. ಕೈ ನಮಸ್ಕಾರ ಸ್ಥಿತಿಯಲ್ಲೇ ಇರಬೇಕು, ಸ್ಟ್ರೈಟ್ ಇರಬೇಕು. ಕೈ ಕೈ ಬೆಂಡಾಗಿರ್ಬಾರ್ದು, ಕಿವಿಗೆ ಜೋಡಿಕೊಂಡಿರ್ಬೇಕು. ಅಲ್ಲಿಂದ ಮತ್ತೆ ಕೈಯನ್ನು ಬಿಟ್ಟು ಮೆಲ್ಲಗೆ ಕೆಳಗೆ ಹೋಗುವ. ಎಷ್ಟಾಗ್ತದೆ ಅಷ್ಟು ನಮ್ಮ ದೇಹವನ್ನು ಎಳಿತಾ ಕೆಳಗೋಗುವ. ಕಾಲನ್ನು ಮೊಣಕಾಲನ್ನು ಬೆಂಡು ಮಾಡ್ಲಿಕ್ಕಿಲ್ಲ, ಸ್ಟ್ರೈಟ್ ಇರಬೇಕು. ಇಷ್ಟಾದ್ರೆ ಅರ್ಧ ಆದ್ರೆ ಅರ್ಧ, ಫುಲ್ ಆದ್ರೆ ಫುಲ್. ಅಲ್ಲೇ ಕೈಯನ್ನು ಎರಡು ಕಾಲಿನ ಪಕ್ಕಕ್ಕಿಟ್ಟು ಎಡಗಾಲನ್ನು ಹಿಂದೆ ತಗೊಂಡು ಹೋಗುವ ನಾವು. ಬಲಗಾಲನ್ನು ಮುಂದೆ ಇಟ್ಟು ಬಲಗಾಲಿನ ಪಕ್ಕದಲ್ಲಿ ಎರಡು ಕೈಯನ್ನು ಇಡುವ. ಎಡಗಾಲನ್ನು ಎಷ್ಟಾಗ್ತದೆ ಅಷ್ಟು ಹಿಂದೆ ತಗೊಂಡು ಹೋಗುವ. ಕಷ್ಟ ಆಗ್ತದೆ ಅಲ್ಲಿ. ಮತ್ತೆ ಬಲಗಾಲನ್ನು ಎರಡು ಕೈಯ ಪವರಲ್ಲಿ ಇಟ್ಟು ಬಲಗಾಲನ್ನು ಹಿಂದೆ ತಗೊಂಡೋಗಿ ಪುಷಪ್ ಶೇಪಲ್ಲಿ ನಿಲ್ಬೇಕು. ಪುಷಪ್ ಶೇಪಲ್ಲಿ ನಿಂತು ಅಲ್ಲಿಂದ ಮತ್ತೆ ಐದನೇ ಸ್ಟೆಪ್, ನಾವು ಹಣೆ, ಎದೆ ಮತ್ತು ಮಂಡಿಯನ್ನು ನೆಲಕ್ಕೆ ತಾಗಿಸ್ಬೇಕೀಗ ಮಲಗಿ ಅಲ್ಲೇ ಹೀಗೆ. ಆರನೇದೀಗ ದೇಹವನ್ನು ಮುಂದೆ ಎಳಿತಾ ಮೇಲೆಗೆ ಬರುವಂತದ್ದು. ಮೇಲೆ ನೋಡ್ಬೇಕು ಈಗ ಎಷ್ಟಾಗ್ತದೆ ಅಷ್ಟು. ಕೈಯನ್ನು ಸ್ಟ್ರೈಟ್ ಮಾಡಿ. ಏಳನೇದೀಗ ತಲೆಯನ್ನು ಕೈಯ ಒಳಗೆ ತಗೊಂಡು ಹೋಗ್ಬೇಕು. ಕಾಲನ್ನು ನೆಲಕ್ಕೆ ತಾಗಿಸ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು ಹಿಂದೆ. ಈಗ ಎಡಗಾಲನ್ನು ಅಲ್ಲಿಂದ ಮುಂದೆ ತಂದು ಎರಡು ಕೈಯ ಮಧ್ಯದಲ್ಲಿ ಇಡಬೇಕು. ಎರಡು ಕೈಯ ಮಧ್ಯದಲ್ಲಿ. ಮತ್ತೆ ಬಲಗಾಲನ್ನು ಕೈಯ ಮಧ್ಯಕ್ಕೆ ತಂದು ಪುನಃ ಕೆಳಗೆ ಹೀಗೆ ನಿಲ್ಲುವಂಥದ್ದು. ಕೈಯನ್ನಾದ್ರೆ ನೆಲಕ್ಕೆ ತಾಗಿಸುವ ಪ್ರಯತ್ನ ಮಾಡಬೇಕು. ಮತ್ತೆ ನಮಸ್ಕಾರ. ಪುನಃ ಮಾಡ್ಬೋದಲ್ಲ? ಈಗ ಆಸನಗಳು ಗೊತ್ತಾಯ್ತಲ್ಲ? ಅಂಕೆ ಕೊಡ್ತಾ ಎರಡು, ಸ್ಲೋ ಆಗಿ ಮಾಡಬೇಕು. ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಈಗ ನಮಸ್ಕಾರ ಸ್ಥಿತಿಯನ್ನು ಬಿಟ್ಟು ಕಾಲನ್ನು ಪಕ್ಕ ಕೈ ಬಿಡುವ, ಕೈಯನ್ನು ಕೆಳಗೆ ಮಾಡಿ, ಕಾಲನ್ನು ಬಿಡುವ. ಈಗ ಮತ್ತೊಂದು ಕಾಲು ಮೆಲ್ಲಗೆ ತಗೊಳ್ಳುವಂಥದ್ದು. ಕೈಯನ್ನು ಮೆಲ್ಲಗೆ ತಂದು ಅರ್ಧದಿಂದ ತಿರುಗಿಸಿ ಮೆಲ್ಲ ಮೇಲೆ ಮೇಲೆ ಕಿವಿಗೆ ತಾಗಿಸಿ ಕೈಯನ್ನು ಮೇಲೆ ಎಳಿಬೇಕು. ಸ್ಲೋ ಆಗಿ ಬಿಡಿ, ಕಾಲನ್ನು ಕೆಳಗೆ, ಕಾಲನ್ನು ಮುಟ್ಟುವ ಪ್ರಯತ್ನ ಮಾಡಬೇಕು. ಎಷ್ಟಾಗ್ತದೆ ಅಷ್ಟು ಆಗುದಿಲ್ಲ.